Has passed ತೀರೋಗಿದ್ದಾರೆ.
ಧರ್ಮೇಂದ್ರ ನಮ್ಮ ರಾಜ್ಯಕ್ಕೆ, ಬೆಂಗಳೂರು ದಕ್ಷಿಣ ಜಿಲ್ಲೆಗೆ, ರಾಮನಗರಕ್ಕೆ, ರಾಮನಗರದ ಬೆಟ್ಟೆ ಗುಡ್ಡಗಳಿಗೆ ಒಂದು ವಿಶೇಷವಾದಂಥ ಗೌರವ, ಹೆಸರು, ಅಭಿಮಾನ
ಮಸೂದ್ ಭಾಯ್ ಲೋಗೋ ಯಾಕೆ ಮಾಡ್ತಿದ್ದೀರ?
ಶೂಲೆ ಚಿತ್ರಮಂದಿರದಲ್ಲಿ ತಂದುಕೊಟ್ಟದ್ದು ನಮಗೆಲ್ಲ ಕೂಡ ಇನ್ನ ಬಹಳ ಆ ತ್ಯಾಗ,
ಹೋಯ್ತು ಆಡಿಯೋ.
ಏನಾಯ್ತು?
ಹೋರಾಟ
ಊಟ ಇಲ್ಲ ಇದಲ್ಲ.
ಎಲ್ಲ ಕೂಡ ಹಚ್ಚಿದೆ. ಸೊ ಒಳ್ಳೆ ಅವರ ಜೀವನ ಉದ್ದಕ್ಕೂ ಕೂಡ ಅವರ ಚಿತ್ರರಂಗದ ಲೋಕದಲ್ಲಿ ತಂದೆ ಆದಂತ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂತ ವ್ಯಕ್ತಿ. ಕೆಲವು ದಿನದಿಂದ ಅವರು ನರಳ್ತಾ ಇದ್ರು. ನಾನು ಕೆಲವು ಬಾರಿ ಅವರು ಕಾರ್ಯಕ್ರಮಗಳಲ್ಲಿ ಭೇಟಿ ಮಾಡಿದ್ದು ಬಿಟ್ರೆ ಅಂತ ಆತ್ಮೀಯತೆ ನನಗೇನಿರ್ಲಿಲ್ಲ.
ಕಡೆ ತುಂಬಾ ಕೆಳಗಿದೆ, ಬರಲ್ಲ. ಈಗ ಈ ಕಡೆ ನಮ್ಮ ಕಡೆ ಎತ್ತಿ ಎತ್ತಿ ಪರವಾಗಿಲ್ಲ.
ಬಟ್ ಅವ್ರದ ಕೆಲವು ಅನೇಕ ನಟನೆಗಳು, ಅವರ ಮಾಡ್ತಂತ ಕೆಲಸ ಎಲ್ಲ ಕೂಡ ನಾನೆಲ್ಲ ಗಮನಿಸಿದ್ದೇನೆ.
ಚೂರು ಡೌನ್ ಮಾಡಪ್ಪ, ಡೌನ್ ಮಾಡಪ್ಪ ಕ್ಯಾಮ್ರಾ.
ನನ್ನ ವೈಯಕ್ತಿಕವಾಗಿ ಮತ್ತು ಸರ್ಕಾರದ ಪರವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಬಹಳ ದೊಡ್ಡ ಅಭಿಮಾನ ಬಳಗ ಅವ್ರಿಗಿದೆ. ಅವರೆಲ್ಲರೂ ಕೂಡ ಕಳ್ಕೊಂಡಂತ ಒಂದು ಸಂದರ್ಭದಲ್ಲಿ ಅವರಿಗೆ ಶಕ್ತಿ ಸಿಗಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಖರ್ಗೆ ಅವ್ರನ್ನ ನೀವು ಇನ್ನೂ ಭೇಟಿ ಮಾಡಿಲ್ಲ, ಚರ್ಚೆ.
ನಾನು ಮೊನ್ನೆ ತಾನೇ ಡೆಲ್ಲಿಲಿ ಹೋಗಿ ಭೇಟಿ ಮಾಡಿ ಬಂದಿದ್ದೀನಿ. ಪದೇ ಪದೇ ಭೇಟಿ ಮಾಡೋದು, ನೀವು ಬಾಗ್ಲಲ್ಲೇ ಪಾಪ ಅವ್ರ ಬಾಗ್ಲಲ್ಲಿ ಓಡಾಡಕ್ಕೂ ಬಿಡದೆ, ನನಗೂ ಓಡಾಡಕ್ಕೂ ಬಿಡದೆ ಹಾಕೊಂಡು ಕೂತಿದ್ದೀರಾ. DK ಬಂದ್ರು, DK ಹೋದ್ರು, ಕಾಫಿ ಕುಡಿದ್ರು, ತಿಂಡಿ ತಿಂದ್ರು ಅಂತ ಅಂದ್ರು, 40 ನಿಮಿಷ ಮಾತಾಡಿದ್ರು, 50 ನಿಮಿಷ ಮಾತಾಡೋದು ಅಂತ ಸುಮ್ಮನೆ ನೀವು ಪಾಪ ಎಲ್ಲರಿಗೂ ಟೆನ್ಷನ್ ಕೊಡ್ತೀರ. ನಿಮ್ದೇ ಜಾಸ್ತಿ ಟೆನ್ಷನ್ ಆಗಿದೆ ಎಲ್ಲರಿಗೂ. ನಮ್ಗೆ ಟೆನ್ಷನ್ ಇಲ್ಲ, ನೀವೇ ಟೆನ್ಷನ್ ಎಲ್ಲರಿಗೂ ಮಾಡ್ತಾ ಇಲ್ಲ. ಅದಕ್ಕೆ ಆ ಸಂದರ್ಭ ಇತ್ತು ಅಂತಂದ್ರೆ ನಾನು ಹೋಗಿ ಅವ್ರನ್ನ ಭೇಟಿ ಮಾಡೇ ಮಾಡ್ತೀನಿ. ನಾವು ದೆಹಲಿಗೆ ಹೋಗಿ ಬರ್ತೀನಿ, ಡೆಲ್ಲಿಗಾರು ಹೋಗ್ತೀನಿ, ಇಲ್ಲೇನಾದ್ರು ಏನಾದ್ರು ಕೇಳ್ತೀನಿ. ನಾನು ಸುಮ್ಮನೆ ಆ ತೊಂದರೆ ಕೊಡೋದು ಬೇಡ ಅಂತ ಹೇಳ್ತೇನೆ.
ಇನ್ನು ಕೆಲವರು ಡೆಲ್ಲಿ ಬರ್ತಾರೆ ಸರ್, ಖರ್ಗೆ ಸರ್ ಅವರು
ಹೋಗ್ತಾರೆ, ಮಂತ್ರಿ ಆಗ್ಬೇಕು ಅಂತ ಎಲ್ಲರಿಗೂ ಆಸೆ ಇರ್ತದೆ, ತಪ್ಪೇನಿದೆ, ಹೋಗ್ತಾರೆ. ಏನು ನಾವ್ ಯಾರಿಗೆ ಬೇಡ, ಈಗ ಮುಖ್ಯಮಂತ್ರಿನ ಹೇಳಿಲ್ವೇ, ನಾವ್ ಯಾರಿಗೆ ನಾವು ಡೆಲ್ಲಿಗೆ ಹೋಗೋದನ್ನ ನಾವು ಬೇಡ ಅಂತಂದೆ. ಡೆಲ್ಲಿ ಅಂತ ಅಂದ್ರೆ ನಮ್ ಲೀಡರ್ಗಳ ಮನೆ ಅಂತ ಒಂದು ದೇವಸ್ಥಾನ ಐತೆ ಅವ್ರಿಗೆ, ಅವ್ರವ್ರ ಭವಿಷ್ಯ ನಿರ್ಮಾಣ ಮಾಡ್ಕೊಳಕ್ ಹೋಗ್ತಾರೆ.
ಸೊ ತಪ್ಪೇನಿದೆ?
ಶಿಸ್ತು ಉಲ್ಲಂಘನೆ ಆಗ್ತಿದೆ ಅದ್ರ ಮೂಲಕ ಅನ್ನೋದು ಚರ್ಚೆ ಆಗಿದೆ.
ಯಾರಾದ್ರೂ ಹೇಳಿಕೆ, ಪಕ್ಷದ ವಿರುದ್ಧ ಹೇಳಿಕೆಗಳು ಕೊಟ್ಟು ಗುಂಪುಗಳು ಮಾಡಿ, ಡಿನ್ನರ್ಗಳು ಮಾಡಿ, ಆ ತರ ಏನಾದ್ರು ಸಂದರ್ಭ ಮಾಡಿ ಒಂದು ಬಂದಿತ್ತು ಬಂದು ಒಂದು ಪಾರ್ಟಿ ವಿರುದ್ಧ ಹೋದ್ರೆ ಬರ್ತದೆ.
ಮಂಜು, ಯಾರ ಮೊಬೈಲ್ ಎತ್ತಿದ್ರೆ?
ಇನ್ನು ಏನ್ ಬರ್ತದೆ? ಅವ್ರ್ಯಾರೋ ನನಗೆ ಗೊತ್ತಿಲ್ಲ ಏನ್ ಹೇಳಿಕೆಗಳು ಕೊಟ್ಟಿದ್ದಾರೆ, ಮಾಡಿದ್ದಾರೆ ಅಂತ. ಎಕ್ಸ್ಪಾನ್ಷನ್ ಮಾಡ್ತೀವಿ ಅಂತ ಹೇಳ್ದಕ್ಕೆ ಅವ್ರು ಹೋಗಿದ್ದಾರೆ. ನಮ್ಗೊಂದು ಚಾನ್ಸ್ ಸಿಕ್ತಿ ಅಂತ ಹೋಗಿದ್ದಾರೆ.
ಸರ್, ಖರ್ಗೆ ಅವರು ನಿನ್ನೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿದ್ದಕ್ಕೆ ಜೆಡಿಎಸ್ ಮತ್ತೆ ಬಿಜೆಪಿ ಅವರು ವ್ಯಂಗ್ಯ ಮಾಡಿದ್ದಾರೆ, ನೀವು ರಬ್ಬರ್ ಸ್ಟಾಂಪ್ ಅಧ್ಯಕ್ಷರು ಅಂತ.
ನೋಡ್ರಿ, ಖರ್ಗೆ ಅವರು ಹೈಕಮಾಂಡ್ ಅಂತಂದ್ರೆ ಒಂದು ಕಮಿಟಿ ಇದೆ. President, national president, ex president ಅವರೆಲ್ಲ ಇರ್ತಾರೆ. ಏಕಾಏಕಿ ಈಗ ನಾನು ಪಕ್ಷದ ಅಧ್ಯಕ್ಷ, ಏಕಾಏಕಿ ನಾನು ತೀರ್ಮಾನ ಮಾಡಕ, ಈಗ ನಂಗೆ 4 ಹೆಸರು ಕಳಿಸ್ಬೇಕಾಯ್ತು. ನಾನು ಏಕಾಏಕಿ ನಾನು ಒಬ್ಬನೇ ಅಧ್ಯಕ್ಷ ಅಂತ ನಾನೊಬ್ಬನೇ ತೀರ್ಮಾನ ಮಾಡ್ಬಿಟ್ಟ? ನಾನು ಸಿದ್ದರಾಮಯ್ಯನವ್ರು ಕೇಳಿದ್ದೀನಿ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೇಳಿದ್ದೀನಿ, ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಕೇಳಿದ್ದೀನಿ, ಕ್ಯಾಂಡಿಡೇಟ್ಗಳೆಲ್ಲ ಕರೆದು ಮಾತಾಡಿದ್ದೀನಿ. ಮಾತಾಡ್ಬಿಟ್ಟು ಹೇಳ್ಬಿಟ್ಟು ನನ್ಗೆ ನಂದೇ ಆದ ಅಭಿಪ್ರಾಯನ, ಇಷ್ಟು ಜನ ಅರ್ಜಿ ಹಾಕವ್ರೆ, ಇನ್ನು ನನ್ನ ಅಭಿಪ್ರಾಯ ಹೆಂಗಿದೆ, ಇಂಥವ್ರ ಮಂತ್ರಿಗಳದ ಅಭಿಪ್ರಾಯ ಹೆಂಗಿದೆ, ಪಕ್ಷದ ಅಧ್ಯಕ್ಷರ ಹಿಂಗ ಅಭಿಪ್ರಾಯ ಇದೆ, ಅವ್ರ ಬ್ಯಾಕ್ ಗ್ರೌಂಡ್ ಹೇಗಿದೆ ಅಂತ ಹೇಳಿ ನಾನು ಕಳಿಸ್ಕೊಡ್ತೀನಿ.
DC media.
So ಆ ದಾಟಿಲಿ ಅವ್ರು ಹೇಳ್ತಾರೆ. ಈಗ ಕಮಿಟಿಗೆ ಅಂತ, ಎಲೆಕ್ಷನ್ ಕಮಿಟಿ ಅಂತ ಕೂತ್ಕೊಂಡ್ಮೇಲೆ ಒಬ್ರು ಕೂತ್ಕೊಂಡು ಮಾಡ್ತಾರ? ಹತ್ತಾರು ಜನ ಅದ್ರ ಕಮಿಟಿ ಮೆಂಬರ್ಸ್ ಎಲ್ಲ ಇರ್ತಾರೆ.
So Siddaramaiah says that whatever the High Command says, he will follow. And if they ask him to stay back for 2.5 years, he will stay back, or else he will give it for you.
ಸ್ವಲ್ಪ ಹಿಂದೆ mobile ಬರುತ್ತಣ್ಣ.
What do you have to say on that, sir?
We all have to respect whatever the Honorable Chief Minister is telling. We have to respect. We all have to respect the High Command. There is nothing wrong. We are in any way, I have not said any day that he will not stay for a 5 years or where I have said? We have not said. None of us have spoken on that issue. You media is unnecessary creating all this confusion. There is no confusion in me at all. Anything is there, it is between me and the party high command, and we will sort it out. Anything is there. As on today, there is nothing is there. Whatever you have decided is the internal within the room, we will take a call on that.
BJP ಇನ್ನೊಂದು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಅಂದ್ರೆ Congress ಒಳಗಡೆ
BJP ಬಿಡ್ರಿ,
ಸರ್, ಕನ್ನಡದಲ್ಲಿ ಹೇಳಿ ಸರ್.
ಕುದುರೆ ವ್ಯಾಪಾರ ಮಾಡ್ತಾ ಇದ್ದಾರೆ, ಶಾಸಕರ ಖರೀದಿ ಪ್ರಯತ್ನ ನಡೀತಾ ಇದೆ.
ಸರ್
ಬಿಜೆಪಿಯವರು ಕುದುರೆ ವ್ಯಾಪಾರ,
ಸರ್, ಈ ಕಡೆ ಸರ್.
ಸರ್, ಒಂಚೂರು ಈ ಕಡೆ
ಬಿಜೆಪಿ ಕುದುರೆ ವ್ಯಾಪಾರ ಮಾಡಿ ರೂಢಿ. ಅವರು ಪಿತಾಮಹ. ಬಿಜೆಪಿ ಕುದುರೆ ವ್ಯಾಪಾರದ ಪಿತಾಮಹ ಬಿಜೆಪಿಯವರು. ಪಾಪ ಅದಕ್ಕೆ ದಳದವರು ಬಲಿಯಾದರು. ಈಗ ಅವರು ಇಕ್ಕಟ್ಟಲ್ಲಿ ದಳದವ್ರು ತಗಲಾಕೊಂಡ್ಬಿಟ್ಟಿದ್ದಾರೆ. ಸೊ ಹಿಂದೆ ಅವ್ರ ಸರ್ಕಾರ ಹೋಗ್ಲಿಲ್ವೇ? ನಾವೇ ಹೇಳಿಲ್ವೇ? ಅಸೆಂಬ್ಲಿಲೆಲ್ಲ ಬೇಕಾದಷ್ಟು ಹೇಳಿಲ್ವೇ? ಎಲ್ಲ ಪೋಸ್ಟ್ಗಳು ಎಷ್ಟೆಷ್ಟು ಇದು ಇತ್ತು ಅಂತ ಅಂದ್ಬಿಟ್ಟು ಹೋಟೆಲ್ ಬಿಲ್ ತರ ಚಟ್ನಿ ಇಷ್ಟು, ದೋಸೆ ಇಷ್ಟು, ಇಡ್ಲಿ ಇಷ್ಟು ಅಂತ ತೋರಿಸ್ತೇನೆ, ಎಲ್ಲರಿಗೂ ಹಾಕಿದ್ವಿ. ಆಪರೇಷನ್ ಲೋಟಸ್ ಅದನ್ನ ಅವ್ರು ಮಾತಾಡ.
ಸರ್. ಸರ್, ಕನ್ನಡದ ಸಿಎಂ ಅವರು ಹೇಳಿರೋದಕ್ಕೆ ಕನ್ನಡದಲ್ಲಿ ಒಂದು
ಮುಖ್ಯಮಂತ್ರಿ ಏನ್ ಹೇಳಿದ್ದಾರೆ ಅವ್ರು ನಾವು ಸಂಪೂರ್ಣ ಒಪ್ತೇವೆ. ನಾವ್ ಯಾರಿಗೂ ತಕರಾರು ಏನಿಲ್ಲ ಅದ್ರಲ್ಲಿ. ಅವ್ರಿಗೇನು ನಾವ್ಯಾರು ಅವರ ತಣ್ಣೀರು ಮತ್ತೊಂದ್ ಬಗ್ಗೆ ನಾವು ಮಾತಾಡಿಲ್ಲ. ಅವ್ರಿಗೇನು ಗೌರವ ಕೊಡಬೇಕು, ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವರು. ಎಲ್ಲರೂ ಸೇರಿ ಒಟ್ಟಿಗೆ ಅವ್ರ ಮಾರ್ಗದರ್ಶನ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
Sir, R. Ashok saying that it's a horse trading.